ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ ನಾವು ವೈಯಕ್ತಿಕವಾಗಿ ಮತ್ತು ನಮ್ಮ ಬ್ಯಾಂಕಿನ ಪರವಾಗಿ ಮತ್ತೊಂದ್ಸಲ ತಮಗೆ ಹಾರ್ದಿಕವಾದಂತ ಸ್ವಾಗತ ಬಯಸುತ್ತೇನೆ. ಸೊ ನನಗನ್ಸಿದ ಮಟ್ಟಿಗೆ ಎಲ್ಲರೂ ಸಮಾಧಾನ ಆಗಿ ಅದಿರಿ ನಕ್ಕಿ ಅಲ್ಲ, DCC bank election ಆಗಲಿ ಸಮಾಧಾನ ಆಗಿದ್ದೀರಿ ಅಲ್ಲಲ್ಲ? ಅಂದ್ರ ನಾವು annasaheb jolle ಅವರೆಲ್ಲ ಹೇಳಿದ್ರು ಜಲ್ದಿ ಹುಕ್ಕೇರಿ ತಾಲೂಕು ಅಂದ್ರ ರಾಜೇಂದ್ರ ಪಾಟೀಲ್ ಹೇಳ್ತಿದ್ರು ಸತ್ಕಾರ ಸಮಾರಂಭ ಐತಿ, ಅದಕ್ಕೆ ಹೋಗುನು ಎಲ್ಲರಿಗೂ ಭೇಟಿ ಆಗೋಣ ಅಂತ ಹೇಳಿ. ಆದ್ರ ಬೇರೆ ಬೇರೆ ಕಾರಣಕ್ಕ ಸ್ವಲ್ಪ ತಡ ಆಯ್ತು ತಮ್ಮಲ್ಲಿ ಬರಾಕ. ತಾವೆಲ್ಲರೂ ಅಂದ್ರ ನಾವ್ ಇವತ್ ಬಂದು ತಮಗೇನ್ ಮಾತು ಕೊಡಾಕಂದ್ರ ಬಂದಿದ್ವಿ ಅಂದ್ರ ತಾವೆಲ್ಲರೂ ಅಂದ್ರ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇರ್ಬೋದು.
ಒಂದು ವಿಷಯವಾಗಿ ಈ ಹುಕ್ಕೇರಿ ತಾಲೂಕಿನ ರೈತರಿಗೆ ಮತ್ತು PKPS ಸಂಸ್ಥೆಯವರಿಗೆ ಹೇಳೋದೊಂದು ಮರೆತೆ. ನೀವೆಲ್ಲ ರಾಜೇಂದ್ರ ಪಾಟೀಲ್ ಬೆನ್ನ ಹತ್ತಿ ನೀವು ಏನ್ ಬರ್ತದ ಆಗುಲ್ಲ ತಿಳ್ಕೊಬೇಡ್ರಿ, ನಿಮ್ಮನ್ನ ಫೈದಾ ಆಗ್ತಾವ, ಅದ್ರಾಗೇನ್ ಕಾಳಜಿ ಮಾಡಬೇಡ. ನಿಮ್ಮ ಸೊಸೈಟಿ ನಾಮಿನೇಷನ್ ಇರ್ಬೋದು, ನಿಮ್ಮ ಸೊಸೈಟಿ ನಿಮ್ಮ ಪತ್ತುಗಳು ಇರ್ಬೋದು, ಟ್ರ್ಯಾಕ್ಟರ್ ಲೋನ್ ಇರ್ಬೋದು, ಎಷ್ಟು ಬೇಕಾದಷ್ಟು ತಗೋರಿ. ನೀವು ನೇರವಾಗಿ ಬಂದು ರಾಜೇಂದ್ರ ಪಾಟೀಲ್ ಅವ್ರ ಭೇಟಿ ಆದ್ರೆ ಎಲ್ಲ ಕೆಲಸ ಕಾರ್ಯಗಳು ಆಗ್ತವೆ.
ಯಾಕಂದ್ರ ಈಗ ನೋಡ್ರಿ, ಈಗ ನಮ್ ಬ್ಯಾಂಕಿನ ಅಧ್ಯಕ್ಷರನ್ನ ನಿಮ್ಗೆ ಹೇಳ್ಬಿಟ್ರಿ ಈಗ ಅಂದ್ರ ಮುಗೀತ್ ಈಗ. ಅಂದ್ರ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಪ್ರಶ್ನೆ ಇಲ್ಲ. ಅದಕ್ಕ ಇವನೇ ಎಲ್ಲ ಮಾತ್ ಕೊಡಾಕ್ ಬಂದಿದ್ದು ತಮ್ಗೆ. ಯಾಕಂದ್ರ ಎರಡು ಚುನಾವಣೆ, ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ಇರ್ಬೋದು, DCC bank ಚುನಾವಣೆ, ತಾವೆಲ್ಲರೂ ಅಂದ್ರ ಬಹಳ ಗಟ್ಟಿಯಾಗಿ ನಿಂತು ನಮ್ ಬೆನ್ನತ್ತಿ ನಮ್ಗೆಲ್ಲ ಆಶೀರ್ವಾದ ಮಾಡಿದ್ರಿ. ಮತ್ ಚುನಾವಣೆ ಅಂದ್ರೆ ಒಬ್ರು ಯಾರು ಗೆಲ್ತಾರೋ ಒಬ್ರು ಯಾರು ಸೋಲ್ಲೇಬೇಕಾಗ್ತದೆ, ಇಬ್ರು ಗೆಲ್ಲಕ್ ಸಾಧ್ಯ ಇಲ್ಲ. ತಾವೆಲ್ಲರೂ ಗಟ್ಟಿಯಾಗಿ ನಿಂತೆಲ್ಲ ಸಹಕಾರ ಆಶೀರ್ವಾದ ಮಾಡಿದ್ರಿ. ಅದಕ್ಕೆ annasaheb jolle ಅವರ ಬ್ಯಾಂಕಿನ ಅಧ್ಯಕ್ಷರಾಗಿ ತಮಗೆ ನೇರವಾಗಿ ನಮ್ಮ ಜೊತೆಗೆ 37 ಸೊಸೈಟಿ ತಾವೆಲ್ಲ ಬಂದು ಮತದಾನ ಮಾಡಿದ್ರಿ. ಯಾಕಂದ್ರ 37 ಜನ ಬಂದ್ ಮತದಾನ ಮಾಡಿ ನಮ್ ಜೊತೆಗೆ ನಿಂತಿದ್ರಿ. ನಿಮ್ 37 ಜನನ ರಕ್ಷಣೆ ಮಾಡೋದು, ನಿಮ್ ಕೆಲಸ ಮಾಡೋದು ನಮ್ ಕರ್ತವ್ಯ, ನಮ್ ಡ್ಯೂಟಿ. ನಾವು annasaheb jolle ನಿಮ್ ಜೊತೆಗೆ ನಿಂತು ನಿಮ್ ಎಲ್ಲಾ ಕೆಲಸ ಮಾಡ್ತೀವಿ. ತಾವ್ ಯಾವ ಸೊಸೈಟಿ ಅವ್ರ ಅಂದ್ರ ಅಂಜುದ್ ಬೇಡ, ಅಳ್ಕೋದ್ ಬೇಡ. ನಿಮ್ ಜೊತೆಗೆ ನಿಂತ ಅವ್ರ ಏನೆಲ್ಲ ಪತ್ ಏನಾರ ವಿಚಾರ ಇದ್ರ ರಾಜೇಂದ್ರ ಪಾಟೀಲ್ ಅವ್ರ ಮುಖಾಂತರ ತಾವ್ ಬರ್ಬೋದು, ಎಲ್ಲ ಕೆಲಸ ಮಾಡ್ಕೋಬಹುದು. ಇನ್ ಇದಕ್ಕಿಂತ ಮುಖ್ಯವಾದಂತದ ನಿಮಗ್ ಬಹಳ ಅಂತ ತಲೆನೋವು ಇರ್ತೈತೆ ಅಂದ್ರ ಈಗ ಮಾರ್ಚ್ ಎಂಡಿಗೋ ಮತ್ತೊಂದು ತುಂಬಿ ತೆಗೆದು ಹಳಿದ್ ಹೊಸದ್ ಮಾಡೋದೊಂದು ಸಮಸ್ಯೆ ಆಗಿತ್ತೆ. ಈಗ 37 ಸೊಸೈಟಿ ನಾವೇ ಜವಾಬ್ದಾರಿ ತಗೊಂಡ್ ಮಾಡ್ತೀವಿ. ಅದಕ್ಕೂ ಯಾರು ಅಂದ್ರೆ ನೀವು ಅಂದ್ರೆ ತಲೆ ಕೆಡ್ಸೋದಾರ, ನಾವು ಮೊದಲ ಮಾತು ಕೊಟ್ಟಿದ್ದೀವಿ. ಆ 37 ಸೊಸೈಟಿ ಉಳಿದದ್ದು ನಮ್ಗೆ ಸಂಬಂಧ ಇಲ್ಲ. ನಮ್ ಜೊತೆಗೆ ಯಾರು ಬೆನ್ನತ್ತಿ ಬಂದಿದ್ರಿ ಆ ಸೊಸೈಟಿ ತುಂಬೋದು ತೆಗೆದು ಏನಿದ್ರು ನೀವ್ ಎಲ್ಲಿ ಹೋಗ್ಬೇಡ್ರಿ. ನಾವೆಲ್ಲ ರಾಜೇಂದ್ರ ಪಾಟೀಲ್ ಮುಖಾಂತರ ನಾವು annasaheb jolle ತುಂಬಿ ತೆಗೆದು ಹಳಿದ್ ಹೊಸಾದ್ ಮಾಡೋದು ಬಹಳ ಪ್ರಾಮಾಣಿಕವಾಗಿ ಎಲ್ಲ ನಿಮ್ ಜೊತೆಗಿದ್ದು ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಗಟ್ಟಿಯಾಗಿ ಧೈರ್ಯವಾಗಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತ ತಾವೆಲ್ಲರೂ ಈಗ ಬಹಳ ಅಂದ್ರೆ ವಿದ್ಯುತ್ ನಾವು ಅಂದ್ರೆ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆ ಆತ ಅಂದ್ರ ಅದಾದ ನಂತರ ಒಂದು ಸಣ್ಣ ಚುನಾವಣೆ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಯ್ತು. ಅಂದ್ರ ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ತಿಲ್ಲ ಟಿವಿಯಾಗ ಎಲ್ಲರೂ. ಯಾಕಾಯ್ತಂದ್ರೆ ಅದು ನಿಮಗ್ ಗೊತ್ತಿರ್ಲಿ, ಎವರೇಜ್ ಆಗಿ ಅವರೆಲ್ಲ ಗೆದ್ದವ್ರು ಎವರೇಜ್ 18,000 ಓಟ್ ತಗೊಂಡ್ರು, ನಾವೆಲ್ಲ ಸೋತವ್ರು ಎವರೇಜ್ ಆಗಿ 13,000 ಓಟ್ ತಗೊಂಡ್ರಿ. ಸುಮಾರು 42,000 ಜನ ಮತದಾನ ಮಾಡ್ರಿ ಬಂದ. ಅವ್ರು 18,000 ಓಟ್ ತಗೊಂಡಿದ್ರು, 24,000 ಮಂದಿ ಅವ್ರ ವಿರುದ್ಧ ಓಟ್ ಹಾಕಿದಾರಲ್ಲ. ಮತ್ತೆ 24,000 ಮಂದಿ ಅವ್ರಿಗೆ ಇನ್ನೂ ವಿರುದ್ಧ ಅದಾರಲ್ಲ. ಮತ್ತೆ ಈಗ ಅಂದ್ರ ಸೊ ಅಷ್ಟು ಜನ ವಿರುದ್ಧ ಹಾಕಿದಾರ. ಈಗ ನಿಮ್ಗೆ 13,000 ನಾವು ಎವರೇಜ್ ವೋಟ್ ತಗೊಂಡಾಗ ನಾವೆಲ್ಲರೂ ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲಿ ತಪ್ಪಂದ್ರ ತಾವೆಲ್ಲರೂ ರಾತ್ರಿ ಎಲ್ಲ ಸ್ವಲ್ಪ ಏನೋ ಲೇಟ್ ಆಯ್ತು, ಬೆಳಿಗ್ಗೆ ನಮ್ಮ ಮಂದಿ ಎಲ್ಲ ಬರೀ ಮಂದಿನ ಕಳ್ಸೋದು, ಅದ್ರೊಳಗ 12-1 ಗಂಟೆ ಟೈಮ್ ಆಗಿ ಹೋಗ್ಬಿಡ್ತ. ಈ ಕಡೆ ಲಕ್ಷ ಯಾರು ಕೊಡೋದಿಲ್ಲ ನಾವ್ ಅಂದ್ರ ಬೂತ್. ಯಾಕಂದ್ರ ನಾವ್ ಮೊದಲು ಬೂತ್ನ ಗಟ್ಟಿ ಮಾಡ್ಕೋಬೇಕು. ಯಾವ್ದೇ ಚುನಾವಣೆ ಯಾವ್ದೇ ಸಣ್ಣದಿರ್ಲಿ ದೊಡ್ಡದಿರ್ಲಿ, ಬೂತ್ ಗಟ್ಟಿ ಇತ್ತಂದ್ರ ನಾವು ಗಟ್ಟಿ ಇರ್ತೇವೆ. ಅವಾಗ ಎಲ್ಲರೂ ನಾವು ಬೂತ್ ಕಡೆ ಲಕ್ಷ ಕೊಡದೆ ಮಂದಿನ ಕಳ್ಸು ಇದ್ರ ಹೋಗತ್ತ. annasaheb jolle ಅವ್ರೊಂದ್ ಲೆಕ್ಕ ಮಾಡಿ ಹೇಳದ, ನಾವೇನ್ ಗಾಡಿ ಮಾಡಿದ್ವಿ, ಆ ಗಾಡಿ ಒಳಗ ಸುಮಾರು 24,000 ಮಂದಿ ಬಂದ್ರು ನಮ್ ಜೊತೆಗೆ. 24,000 ಮಂದಿ ಬಂದ್ ಮತದಾನ ಬೂತ್ ಬಂದ್ರು, ವೋಟ್ ಹಾಕ್ರೆ. ನನಗ್ ಬಹಳ ಜನ ನಮ್ಮ annasaheb ಎಲ್ಲ ಮಾತಾಡ್ತಿದ್ದು, ಬಹಳ ಜನ ಹೇಳಿ ನಮಗ ಫಸ್ಟ್ ಟೈಮ್ ಮೊದಲನೇ ಸಲ ನಾವೆಲ್ಲ ಬಂದ್ ಇಟ್ ಸಮಾಧಾನದಲ್ಲಿ ವೋಟ್ ಹಾಕಿ ಆರಾಮಾಗಿ ಊಟ ಮಾಡಿ ಹೊಂಟಿದ್ವಿ ಅಂತೇಳಿ ಎಲ್ಲರೂ ಜನ ಮಾತಾಡಿದ್ರ. ಆದ್ರೆ ಅಲ್ಲಿ ಮ್ಯಾನೇಜ್ಮೆಂಟ್ ಹೆಂಗ್ ತಪ್ಪಂದ್ರ ಎಂತ ಬುದ್ಧಿವಂತಿದ್ರು ಒಳಗ್ ಓಟ್ ಹಾಕಕ್ ಅವರು ನಮ್ ಕಡೆ ಚೀಟ್ ಇಲ್ಲ ಅಂದ್ರೆ ಓಟ್ ತಪ್ಪೇ ಬಿಡ್ತಿದ್ದವ. ನಮ್ಮವ್ರು ಬಂದವ್ರು ಎಲ್ಲಾರು ಓಟ್ ಹಾಕಿದ್ರು, ಒಂದ್ ಕಡೆ 10 ಹಾಕಿದ್ರು, ಒಂದ್ ಕಡೆ ಮತ್ತೊಂದ್ ಕಡೆ ಸರ್ವ ಸಮಾನ 7,000 6,000 ಹಿಂಗೆಲ್ಲಾ ಓಟ್ ತಪ್ಪಿಟ್ಟು ನಮ್ಮವ್ರ. ಅವ್ ಅಕಸ್ಮಾತ್ ಕರೆಕ್ಟ್ ಓಟ್ ಬಿದ್ದಿದ್ರ ರಿಸಲ್ಟ್ ಬೇರೆ ಆಗ್ತಿತ್ತು. ಖರೆ ಏನ್ ಮಾಡಕ್ ಪ್ರಜಾಪ್ರಭುತ್ವದೊಳಗೆ ಗೆದ್ದವ್ರು ದೊಡ್ಡವ್ರು ಏನು ಮಾಡಕ್ಕಾಗಲ್ಲ. ಅವ್ರು ಗೆದ್ರ ನಾವ್ ಒಪ್ಕೊಂಡ್ ನಾವ್ ಅಂದ್ರ ನಾವ್ ಸೋತು. ಆದ್ರ ನೀವ್ ಯಾರು ನಮಗ್ ಓಟ್ ತಿಳ್ಕೊಬಾರ್ದು ನಾವು. ಯಾಕಂದ್ರೆ 24,000 ಜನ ಅವ್ರ ವಿರುದ್ಧ ಓಟ್ ಹಾಕಿದ್ರ ಅನ್ನೋದು ನಿಮ್ ತಲೆಯಾಗ ಇಟ್ಕೋರಿ. ಯಾಕಂದ್ರೆ ಅಷ್ಟ್ ಮಂದಿ ವಿರುದ್ಧ ಹಾಕ್ತಾರ ಅಂದ್ರ ಇನ್ನೂ ವಿರೋಧ ಇರ್ತೈತಿ, ಅದಕ್ಕೆ ವಿರೋಧ ಇರ್ತೈತಿ. ಮುಂದಿನ ದಿನಮಾನದಲ್ಲಿ ಅಗದಿ ಸಂಭಾಳಿಸಿ. ಅದಕ್ಕೆ annasaheb jolle ಅವ್ರಿಗೆ ಹೇಳಿದೀನಿ, ಯಾಕಂದ್ರ ಮುಂದ್ 18 ತಿಂಗಳು ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಎಲೆಕ್ಷನ್ ಬರೋದು, ಒಂದ್ 20,000 ಓಟ್ ಅಗದಿ ಗಟ್ಟಿ ಇದ್ದವ್ರನ್ನ ಮಾಡತ್ ಹೇಳಿದ್ರೆ ನಾ ಸುಮ್ಮ ಎಲ್ಲಿ ಗರ್ದು ಬೇಡ್ರಿ, ಗಟ್ಟಿ ಇದ್ದವ್ರನ್ನ ಓಟ್ ಮಾಡಿ ಬೇಕಾದ್ರೆ ಅದು ಒಂದ್ ಇಲೆಕ್ಷನ್ 18 ತಿಂಗಳು ಬಿಟ್ಟು ಮಾಡೋಣ. ಅದಕ್ಕೆ ಗಟ್ಟಿಯಾಗಿದ್ದವ್ರು ಮಾಡೋದು. ಯಾಕಂದ್ರೆ ಈಗೆಲ್ಲ ನೀವು ನೋಡತ್ತೀರಿ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿನ ಎಷ್ಟು ಪ್ರಾಮಾಣಿಕವಾಗಿ ತೂಕದಾಗ ಮತ್ತೊಂದ್ರೊಳಗೆ ಬಹಳ ಪ್ರಾಮಾಣಿಕವಾಗಿ ನಡ್ಸತ್ತಾರ. ನಾವು ಎಲ್ಲ ಒಳ್ಳೆ ಕೆಲಸ ಮಾಡಕ್ ನಿಮ್ ಜೊತೆಗೆ ಬಂದಿದ್ವಿ. ನಾವೇನ್ ಯಾರಿಗೆ ಕೆಟ್ಟ ಮಾಡ್ಬೇಕು, ಯಾರಿಗೆ ದ್ವೇಷ ಮಾಡ್ಬೇಕು ಅಥವಾ ಈರ್ಷೆ ಮಾಡ್ಬೇಕಂತ ನಮ್ಮ ಉದ್ದೇಶ ಏನೂ ಇಲ್ಲ. ನೀವೆಲ್ಲ ನಮ್ ಬೆನ್ನ ಹತ್ತಿದ್ರಿ, ನಿಮ್ ಕೈ ನಾವ್ ಬಿಡುದಿಲ್ಲ. ದಯಮಾಡಿ ಏನು ತಿಳ್ಕೊಬೇಡ್ರಿ. ಯಾಕಂದ್ರೆ ಇದೇ ರಾಜೇಂದ್ರ ಪಾಟೀಲ್ ಅವ್ರು ಬಂದ್ ಕಿವ್ಯಾಗ ಒಂದ್ ಮಾತು ಹೇಳಿ ನಿಮ್ಮ ಎಲ್ಲ ಫೋಟೋ ಓಡಾಡತ್ತವ ಅಂತಂದ್ರ ನನಗ ಅವ್ರ ಅಂದ್ರೆ ಹುಕ್ಕೇರಿ ತಾಲೂಕುಗಳ ಫೋಟೋಗಳು ಅವೆಲ್ಲ ಓಡಾಡತ್ತವ ಅಂದ್ರ ಅದಕ್ಕೆ ಏನ್ ಮಾಡಕ್ ಅದನ್ನೆಲ್ಲ ನೀವು ಒಟ್ಟ ತಲೆ ಕೆಡಿಸೋರು. ಯಾಕಂದ್ರ ಒಂದೊಂದ್ ಫಂಕ್ಷನ್ ಕೇಂದ್ರಗಳು ಮಂತ್ರಿ ಬಂದಿರ್ತಾರೋ, ಅವಾಗ ಅನಿವಾರ್ಯವಾಗಿ ನಾವೆಲ್ಲ ಹೋಗಿರ್ತೀವಿ. ಅನಿವಾರ್ಯ ಇದ್ದಾಗೆಲ್ಲ ಫೋಟೋಗಳು ಬಂದಿರ್ತಾವ. ಅದಕ್ಕ ನಾವು ಫೋಟೋ ತಕ್ಕೊಂಡು ಮತ್ತೊಂದ್ ಅಂತೇಳಿ ನಿಮ್ ಕೈ ಬಿಡುವಂತ ಪ್ರಶ್ನೆನಿಲ್ಲ, ಕೈ ಒಟ್ಟ ಬಿಡುದಿಲ್ಲ. ನೀವು ನೋಡ್ರಿ, ನಾ ಹೇಳಿನಲ್ಲ ನಿಮ್ಗ. ಯಾಕಂದ್ರ ಒಂದ್ ಫಂಕ್ಷನ್ ಮಾಡಿದಾಗ ಸೊ ಅಂದ್ರೆ ನಮ್ಮ ದೊಡ್ಡ ಕಾರ್ಯಕ್ರಮ ಆಗಿತ್ತು. ಯಾಕಂದ್ರ ನಮ್ಮ ಗ್ಯಾರಂಟಿ ಕಮಿಟಿ ಚೇರ್ಮನ್ ಅದಾನ ಈಗ ಅಲ್ಲ. ಅದಕ್ಕೆ ನಿಮ್ ಊರಾಗ ಹೇಳಿದ್ನಿ, ಅವ್ರ ಊರಾಗ ಹೇಳಿದ್ ನಾನು. ಯಾಕಂದ್ರ ರಾತ್ರಿ ಫಂಕ್ಷನ್ ನಡೆದ ಅದ ಎಲ್ಲಿ ಮುನ್ನೋಳಗ್ರಿ ಹೇಳಿದ್ನ. ಯಾಕಂದ್ರ ಅಲ್ಲಿ ರಂಗ ಮಂದಿರ ಇತ್ತದ, ಅಲ್ಲಿ ಬರೆದು ಹೋಗ್ತೇನೆ ಅಂತ ಹೇಳಿ ಗಾಡಿ ಮ್ಯಾಗ DCC bank ಅಧ್ಯಕ್ಷ, ಉಪಾಧ್ಯಕ್ಷ, ಅಪೆಕ್ಸ್ ಬ್ಯಾಂಕ್ ನಮ್ಮ ಮಾಡ್ಕೊತು ಒಟ್ಟ ಅಂಜಬೇಡ ಅಂತ ಹೇಳಿನ ಅವ್ರಿಗೆ. ಆ ಪ್ರಕಾರ ನಾವು ಮಾತು ಕೊಟ್ಟಾಗ ನಾವು ಉಳಿಸ್ಕೊಂಡು ಮಾಡಿದ್ರು. ಅಧ್ಯಕ್ಷ ನಮ್ಮವರಾದ್ರು, ಉಪಾಧ್ಯಕ್ಷ ಆದ್ರು, ಅಪೆಕ್ಸ್ ಬ್ಯಾಂಕ್ ನಮ್ಮವ್ರು ಹೋದ್ರು. ಅದಕ್ಕೆ ನಾವೆಲ್ಲರೂ ಕೂಡಿ, ಯಾಕಂದ್ರ annasaheb jolle ಅವ್ರನ್ನ ಯಾಕೆ ಬ್ಯಾಂಕಿನ ಅಧ್ಯಕ್ಷ ಮಾಡ್ಬೇಕು ನಾವೆಲ್ಲ ಹಠ ಹಿಡಿದು ಮಾಡಿದ್ವು ಅಂದ್ರ ಅವ್ರೆಲ್ಲ ಅವ್ರಿಗೊಂದು ಛಲ ಐತೆ, ಹಠ ಐತೆ. ಯಾಕಂದ್ರ ಒಳ್ಳೆ ಸಂಸ್ಥೆ ನಡೆಸ್ತಾರೋ ಬೆಳೆಸ್ತಾರ ಅಂತೇಳಿ. ಅದಕ್ಕೆ ನಾವು ಲೆಕ್ಕ ಹಾಕಿದ್ದು 10,000 ಅಂದ್ರ 5-10 ವರ್ಷ ಒಳಗೆ ನಾವು ಬ್ಯಾಂಕಿನ 10,000 ಕೋಟಿ ಡಿಪಾಸಿಟ್ ಹೋದು ದೊಡ್ಡದ್ ಮಾಡತ್ತ. ಅವ್ರಂದ್ರ 10 ವರ್ಷ ಬೇಡ, 5 ವರ್ಷ ಒಳಗೆ ಮಾಡೋಣ ಅಂದ್ರ ಅವ್ರು 5 ವರ್ಷ 10 ವರ್ಷ ಬೇಡ ಬೇಡ ಅಂದ್ರ ಅವ್ರು 5 ವರ್ಷ ಒಳಗ ಅಷ್ಟ ಪ್ರಾಮಾಣಿಕವಾಗಿ DCC bank ಬಹಳ ಚಲೋ ನಡೆಸ್ತಾರೋ. ಪತ್ ವಿಚಾರದಾಗ ಮತ್ತೊಂದು ಸಾಲ ಕೊಡುದು, ಟ್ರ್ಯಾಕ್ಟರ್ ಸುಮ್ನೆ ಯಾರು ಕಾಡಿಸಿ ಒಟ್ಟ ತ್ರಾಸ ಕೊಡಂಗಿಲ್ಲ. ಅಗದಿ ಪ್ರಾಮಾಣಿಕ ಮಾಡೋಣ, ಮುಂದೆಲ್ಲ ಭವಿಷ್ಯ ಎಲ್ಲ ನಮ್ಗೆಲ್ಲ ಒಳ್ಳೇದಿರ್ತೈತಿ. ಮತ್ ದಯಮಾಡಿ ಯಾರು ನಿಮ್ಮನತ್ತಿ ಕೈ ಬಿಡುದಿಲ್ಲ, ಮೋಸ ಮಾಡುದಿಲ್ಲ. ಇದನ್ನ ಗ್ಯಾರಂಟಿ ಬೇಕಾದ್ರೆ ಬರೆದು ಕೊಟ್ಟು ಹೋಗ್ತಾನೆ. ಅದಕ್ಕೆ ದಯಮಾಡಿ ಯಾರು ಅಂದ್ರ ಏನಪ್ಪ, ಯಾಕಂದ್ರ ನಮ್ಮ ಸಿರ್ಕೋಳಿ ಸಾವುಕಾರ ಏನು ಒಂದ್ ಮರಾಠಿ ಪೇಪರ್ದಾಗ ಎಲ್ಲ ಏನೋ ಬಂದೈತಿ ಇವತ್ತ, ಎಲ್ಲ ಒಂದಾದಾರ ಬಿಡವ್ರ ಏನೋ ಬರ್ತಾರ ಅಂತ ನನಗಂದ್ರ ಅವ್ರು. ಹಂಗೇನಿಲ್ಲ ಸಿರ್ಕೋಳಿ ಸಾವುಕಾರ, ಒಂದೇನಿಲ್ಲ, ಅದಕ್ಕೆ ಏನ್ ತಲೆ ಕೆಡ್ಸ್ಕೋಬ್ಯಾಡ್ರಿ. ಅದಕ್ಕೆ ಎಲ್ಲಾರು ನಮ್ದೇ ಆದಂತ ಒಂದು ಗ್ರೂಪ್ ಇರ್ತೈತಿ, ಸಂಘಟನೆ ಇರ್ತೈತಿ. ಈಗ ಮತ್ತೆ ನೋಡ್ರಿ, ಒಂದ್ ಸಲ ಎದುರಿಗೆ ನಮ್ಮ ವೈರಿಗಳು ಬಂದ್ರು ನಾವು ನಮಸ್ಕಾರ ಮಾಡಿ ಮಾತಾಡಿ ಹೋಗ್ಬೇಕಾಗ್ತದೆ. ಅದಕ್ಕೆ ಮಾತಾಡಿ ಅದಕ್ಕಂತ ತಾವ್ ಯಾರು ತಪ್ಪು ತಿಳ್ಕೊಬ್ಯಾಡ್ರಿ. ಅದಕ್ಕೆ DCC bank ನಾವು ಹೇಳಿದ್ದು ನಾವು ಗೆಲ್ತೀವಿ, ನಾವು ಬಹುಮತ ಆಗ್ತೈತಿ ಅಂತೇಳಿ ನಾವು ಹೇಳಿದ್ದು. ಅದಕ್ಕೆ ನಾವೆಲ್ಲರೂ ಕೂಡ ಮುಂದಿನ ದಿನ ನಮ್ಮಿಂದ ನಮ್ ಬೆನ್ನತ್ತಂತ ಜನಕ್ಕೆ ಎಷ್ಟು ಒಳ್ಳೇದ್ ಮಾಡ ಪ್ರಾಮಾಣಿಕವಾಗಿ ಒಳ್ಳೇದ್ ಮಾಡ್ತೀವಿ, ಕೆಟ್ಟದೈತಿ ಯಾವತ್ತೂ ಮಾಡೋದಿಲ್ಲ. ನಾವು annasaheb jolle ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದ ಸನ್ಮಾನ್ಯ Satish jarkiholi ಮಾರ್ಗದರ್ಶನ ಮಾಡಿ ನಾವೆಲ್ಲ ಕೆಲಸ ಮಾಡ್ತೀವಿ. ಅವರೆಲ್ಲರೂ ನೋಡ್ರಿ, ಒಂದ್ ಎಲೆಕ್ಟ್ರಿಕ್ ಸೊಸೈಟಿ ಗೆದ್ದ ನಂತರ ಬಹಳ ಎಲ್ಲ ಜಗದಾಗ ನಮ್ ಕ್ಷೇತ್ರದಾಗ ಬಂದು ಭಾಷಣ ಮಾಡ್ರು, ಎಲ್ಲಾ ಮಾಡ್ರು. ಏನ್ ನಮ್ಗೆ ಸೋಲ್ಸೇ ಬಿಟ್ಟು ಅಂತೇಳಿ ಹಂಗ ಅಡ್ಡಾಡಕತ್ತಾರ ಈಗ ಎಲ್ಲಾರು. ಅಂದ್ರೆ ಇನ್ನೂ ಎಲೆಕ್ಷನ್ MLA 2.5 ವರ್ಷ ಐತೆ. ಈಗ ಕೆಲವು ಮಂದಿ ಎಲ್ಲ ಹಂಗ ಹಿಂಗ ಅಂತಾರ. ಬರ್ಲಿ ಎಲೆಕ್ಷನ್ ಬಂದಾಗ, ಯಾಕಂದ್ರೆ ಅವ್ರು ವಿರೋಧ ಮಾಡಿ ನಾವು ಬೇಡ ಅನ್ನಕ್ ಬರಲ್ಲ, ನಾವು ಅವ್ರಿಗೆ ವಿರೋಧ ಮಾಡಿರ್ತೀವಿ. ಬರ್ಲಿ, ಯಾರ್ ಜನ ಪ್ರೀತಿ ಇರ್ತಾರ ಅವ್ರಿಗೆ ವೋಟ್ ಹಾಕ್ತಾರ. ಅದಕ್ಕೆ ತಾವೆಲ್ಲರೂ ಗಟ್ಟಿಯಾಗಿ ಇಟ್ಕೊಂಡು ನಾವು ಅಗದಿ ಪ್ರಾಮಾಣಿಕವಾಗಿ ನಿಮ್ ಜೊತೆಗಿರ್ತೀವಿ. ತಾವು ಅಗದಿ ಯಾವ್ದು ಮನುಷ್ಯನಾಗ ಸಂಶಯ ಇಟ್ಕೋಬ್ಯಾಡ್ರಿ. ಯಾಕಂದ್ರ ಈಗ ಅವರೊಂದು ಇಲೆಕ್ಟ್ರಿಕಲ್ ಸಣ್ಣ ಇಲೆಕ್ಷನ್ ಗೆದ್ರು, ನಾವೆಲ್ಲರೂ DCC bank ಮುಖಾಂತರ ದೊಡ್ಡ ಇಲೆಕ್ಷನ್, ಇಡೀ ಜಿಲ್ಲೆ ಇಲೆಕ್ಷನ್ ಅಂದ್ರೆ ಗೆದ್ದ ಕೇಸ್ ನಿಮ್ಗೆ ಅರ್ಪಣೆ ಮಾಡಿದ್ವು, ನಿಮ್ಗೋಸ್ಕರ ಗೆದ್ದು ನಿಮ್ಮ ಹುಡುಗಿ ಹಾಕತ್ತೀವಿ. ಯಾಕಂದ್ರೆ DCC bank ನ ಅದಕ್ಕೆ ನಾವೆಲ್ಲ ಇರ್ತೀವಿ. ಅದಕ್ಕೆಲ್ಲ ಹೇರೋ ಆ ಟೈಮ್ದಾಗ ಏನ್ ಟಿವ್ಯಾಗ ಬರುದು, ಸೋಷಿಯಲ್ ಮೀಡಿಯಾ ಕೇಳಿ ಕೇಳಿ ವಕೀಲರ ಬ್ಯಾಸತ್ವ ಅದು ನಾವು ಎಲ್ಲಾರು. ಅದಕ್ಕ ನಾನು ಅದಕ್ಕೆ ಒಂದ್ ಮಾತು ಹೇಳ್ತೇನಂದ್ರೆ, ಇವತ್ತು ಯಾಕ ನೀವೆಲ್ಲರೂ ಶೋಲೆ ಪಿಕ್ಚರ್ ನೋಡ್ಬೇಕು, 50 ವರ್ಷದಿಂದ ಬಂದಿತ್ತ. ಧರ್ಮೇಂದ್ರ ಮೊನ್ನೆ ತೀರ್ಕೊಂಡ್ರ ಪಾಪ ಅವ್ರು ಹೇಳ್ತಾರ ಗಬ್ಬರ್ ಸಿಂಗ್, ಗಬ್ಬರ್ ಸಿಂಗ್ ತುಮ್ ಏಕ್ ಮಾರೋಗೆ ತುಮ್ ಚಾರ್ ಮಾರೆಂಗೆ ಅಂತಾನ. ಅದಕ್ಕ ಹೇಳ್ತಾನವ, ನೀ ಒಂದ್ ಬಡದೆ ಅಂದ್ರ ನಾವ್ ನಾಲ್ಕು ಬಿಡ್ತೀವಿ ಅಂತಾರ. ಅದಕ್ಕೆ ಧರ್ಮೇಂದ್ರ ಗಬ್ಬರ್ ಸಿಂಗ್ ಹೇಳ್ತಾನೋ, ಅದಕ್ಕೆ ನಾವು ಎಲ್ಲ ಟೈಮ್ ವೇಟ್ ಮಾಡ್ಕೊತಿರ್ತೀವಿ. ನಮ್ಗೂ ಎಲ್ಲ ದೇವ್ರ ಅವಕಾಶ ಕೊಟ್ಟಿದ್ದಾನ. ನಾವೇನ್ ನಮ್ ಕಡೆ ದೇವ್ ಅವಕಾಶ ಕೊಟ್ಟಿದ್ದಾನೋ ಅಥವಾ ನಮಗೆ ಅಗದಿ ಇದೈತೆ ಅಂತೇಳಿ ನಾವೇ ಕೆಟ್ಟ ಶಬ್ದ ಅಥವಾ ಯಾರನ್ನೂ ಬೇದ್ ಇವತ್ತಿನ ತನಕ ನಾವು ಭಾಷಣ ಮಾಡಿಲ್ಲ. ಅವ್ರು ಯಾವ ತರ ಬೇದ್ರು, ಯಾವ ತರ ಶಬ್ದ ಯೂಸ್ ಮಾಡ್ಕೊಂಡು ಇಡೀ ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆ ಜನತೆ ನೋಡಿದ್ವಿ. ಇವತ್ತಿಗೂ ನಾವ್ ಯಾರಿಗೂ ಬೇಯ್ದಿಲ್ಲ, ನಾಳೆಗೂ ಯಾರು ಬೇಯ್ದಿಲ್ಲ. ಒಳ್ಳೆ ಕೆಲಸ ಮಾಡ್ತೀವಿ, ಓಟ್ ಹಾಕದ್ ನಿಮ್ ಕೈ ಮುಗಿತೀವಿ, ಓಟ್ ಹಾಕ್ರೆ ಸ್ವೀಕಾರ ಮಾಡ್ತೀವಿ, ನೀವು ಹಾಕೋದಿಲ್ಲ ಅಂದ್ರೆ ನಮ್ದು ಏನೂ ಒತ್ತಾಯ ಇರೋಲ್ಲ. ಅದಕ್ಕೆ ತಾವೆಲ್ಲರೂ annasaheb jolle ಅವರಿಗೆ, ನಮಗೂ Satish jarkiholi ಎಲ್ಲ ಆಶೀರ್ವಾದ ಮಾಡಬೇಕು. ನಿಮ್ ಜೊತೆ ನಾವು ಸದಾ DCC bank, sugar factory ನಿಮ್ ಜೊತೆ ಇರ್ತು ಅಂತ ಹೇಳುತ್ತಾ, ಇವತ್ತಿನ ಈ ಸಮಾರಂಭದಲ್ಲಿ ಹುಕ್ಕೇರಿ ತಾಲೂಕಿನ ಎಲ್ಲ ಹಿರಿಯರು, ಇಡೀ PKPS ಎಲ್ಲ ಜನ ತಾವು ಬಂದು ನಮ್ಗೆ ಇಲ್ಲೆಲ್ಲ ಕರೆದು ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.